ಸ್ಟಾರ್ಟ್ ಮಾಡೋದ. ನಮಸ್ಕಾರ ಎಲ್ಲರಿಗೂ. ಯೂಟ್ಯೂಬಲ್ಲಿ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿದ್ದಾರೆ ಅವರಿಗೆ ಧನ್ಯವಾದಗಳು. ನನ್ನ ಸಣ್ಣ ಪರಿಚಯ ಮಾಡ್ಕೊಬೇಕಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ. ನಾ ಹುಟ್ಟು ಬೆಳೆದದೆಲ್ಲ ಬೆಂಗಳೂರೇ. ನನ್ನ ಹೆಸರು Ranjitha ಅಂತ. ಸೊ ಬೆಂಗಳೂರಲ್ಲಿ ಹುಟ್ಟು ಅಲ್ಲೇ ಎಜುಕೇಷನ್ ಮಾಡಿ ಬೆಂಗಳೂರಲ್ಲಿ ಮದುವೆ ಆಗಿದ್ದು. ಸೊ ನಮ್ಮ ಹಸ್ಬೆಂಡ್ ಬಂದು ಬಿಜಾಪುರದವರು. ಅವರ ನಾವು ಎಲ್ಲ ಅಲ್ಲೇ ಇದ್ವಿ, ಅವರು ಅಲ್ಲೇ ಜಾಬ್ ಮಾಡ್ತಾಯಿದ್ರು ಬೆಂಗಳೂರಲ್ಲೇ. ನಮಗೆ ಮಕ್ಕಳಾದಮೇಲೆ ಮಕ್ಕಳಿಗೆ 7 ವರ್ಷ ಆಯಿತು. 7 ವರ್ಷ ಆದಮೇಲೆ ಎಜುಕೇಷನ್ಗೆ ಹಾಕ್ಬೇಕಂತ ಮಕ್ಕಳನ್ನ ತೊಗೊಂಡು ನಾ ಈ ಕಡೆ ನಮ್ಮ ಅತ್ತೆ ಮಾವ ಇರೋ ಊರು ಗಿರ್ಗಾಂವು. ಯಾಕಂದರೆ ಬಿಜಾಪುರದಲ್ಲಿ ಮನೆ ಇತ್ತು, ಆದರೆ ಹೊಲ ಇರಲಿಲ್ಲ. ಅದಕ್ಕಾಗಿ ಬೇರೆ ಕಡೆಗೆ ಮಹಾರಾಷ್ಟ್ರ ಕಡೆ ಹೊಲ ತೊಗೊಂಡಿದ್ದಾರೆ ಅತ್ತೆ ಮಾವ. ಸೊ ಅಲ್ಲಿ ಹೊಲದಲ್ಲಿ ಕೆಲಸ ಮಾಡಬೇಕಂತ ಅಲ್ಲೇ ಒಂದು ಮನೆ ಕಟ್ಕೊಂಡು ಸುಮ್ಮನೆ ಚಪ್ರ ಗಪ್ಲೆ ಒಂದು ಮನೆ ಕಟ್ಟಿದ್ದಾರೆ. ಸೊ ಅದ್ರಾಗಿದ್ದು ಹೊಲದಲ್ಲಿ ಕೆಲಸ ಮಾಡ್ಕೊಂಡಿದ್ರು. ಅವ್ರ ಜೊತೇಲಿ ನಾವು ಅಲ್ಲಿ ಬೆಂಗಳೂರು ಬಿಟ್ಟು ಇಲ್ಲಿ ಬಂದ್ವಿ. ಸೊ ನಮ್ಮ ಅತ್ತೆ ಮಾವ ಜೊತೇಲಿ ಇದ್ವಿ ನಾವು, ನಮ್ಮ ಮಕ್ಕಳು, ನಾವೆಲ್ಲ. ಅಂದ್ರೆ ಮಕ್ಕಳನ್ನ ಎಜುಕೇಷನ್ಗೆ ಸ್ಕೂಲ್ಗೆ ಹಾಕ್ಬೇಕಂತ ಇಲ್ಲಿ ಮಹಾರಾಷ್ಟ್ರದಲ್ಲಿ ಒಂದು ಸಣ್ಣ ಊರು ತಿಕ್ಕೊಂಡಿ ಅಂತ, ಆ ಊರಲ್ಲಿ ಸ್ಕೂಲಲ್ಲಿ ನಾವು ಅಡ್ಮಿಷನ್ ಮಾಡಿದ್ದೀವಿ ಮಕ್ಕಳಿಗೆ. ಸೊ ಅದೇ ಟೈಮಿಗೆ ಮಕ್ಕಳ ಜೊತೆ ಹಂಗೆ ನಮಗೂ ಕೆಲಸ ಸಿಕ್ತು. ಸೊ ಟೀಚರ್ ಜಾಬ್ ಮಾಡ್ತಾಯಿದ್ದೀವಿ ಮಕ್ಕಳ ಜೊತೆ. ಮಕ್ಕಳನ್ನು ಕರ್ಕೊಂಡು ಹೋಗೋದು, ಟೀಚರ್ ಹಾಗೆ ಕೆಲಸನೂ ಮಾಡೋದು, ಮಕ್ಕಳನ್ನೂ ಜೊತೇಲಿ ಕರ್ಕೊಂಡು ಹೋಗೋದು, ಕರ್ಕೊಂಬರೋದು ಮಾಡ್ತಾಯಿದ್ದೀವಿ. ಸಣ್ಣ ಹುಡುಗಿ ಒಂದು 3 ಜನ ನನಗೆ ಮಕ್ಕಳು. ಸೊ 2 ಹೆಣ್ಣು, ಒಂದು ಗಂಡ. ಸೊ ಇಬ್ಬರು ಹುಡುಗರನ್ನ ಸ್ಕೂಲ್ಗೆ ಹಾಕಿದ್ದೀನಿ. ಒಂದು ಹುಡುಗಿನ ಮಾತ್ರ ಜೊತೇಲಿ ಕರ್ಕೊಂಡು ಹೋಗೋದು ಬರೋದು ಮಾಡ್ತೀನಿ. ಸೊ ನನಗೆ ಯೂಟ್ಯೂಬು ಚಾನಲ್ಲು ಸ್ಟಾರ್ಟ್ ಮಾಡೋದು, ಅಕೌಂಟ್ ಓಪನ್ ಮಾಡೋದು, ID ಹೆಂಗೆ ಕ್ರಿಯೇಟ್ ಮಾಡೋದು ನನಗೇನು ಗೊತ್ತಿಲ್ಲ ಆ್ಯಕ್ಚುಲಿ. ಸೊ ನಮ್ಮ ಹಸ್ಬೆಂಡ್ ಅವರು ನನಗೆ ಇದು ಸಜೆಷನ್ ಮಾಡಿದ್ರು. ಸೊ ಮನೇಲಿದ್ದು ಮಗುನ ಇಟ್ಕೊಂಡು ಏನೋ ಕೆಲಸ ಮಾಡೋಕ್ಕೆ, ಅಂದರೆ ಟೀಚರ್ ಜಾಬ್ ಸಿಗೋಕ್ಕೆ ಮುಂಚೆ, ಸೊ ಮನೇಲಿದ್ದು ಮಗುನ ಇಟ್ಕೊಂಡು ಏನು ಕೆಲಸ ಮಾಡೋಕ್ಕಾಗಲ್ಲ ಅನ್ನೋದಕ್ಕೆ ಯೂಟ್ಯೂಬ್ ಸ್ಟಾರ್ಟ್ ಮಾಡು ಅಂತ ಹೇಳಿ ನನಗೊಂದು ಸಜೆಷನ್ ಕೊಟ್ಟರು. ಸೊ ಯೂಟ್ಯೂಬ್ ಅವರೇ ಅಕೌಂಟು ID ಎಲ್ಲ ಹಾಕಿ ಅವರೇ ಕ್ರಿಯೇಟ್ ಮಾಡಿಕೊಟ್ರು. ಆಮೇಲೆ ನನಗಿದು ಯೂಟ್ಯೂಬ್ ಅಪ್ಲೋಡ್ ಮಾಡೋದು, ರೀಲ್ಸು, ಸಾಂಗು ಇವೆಲ್ಲ ಅಪ್ಲೋಡ್ ಮಾಡೋದು ಅಷ್ಟಕ್ಕಷ್ಟೇ. ಈಗಲೂ ಸಹಿತ ನಾನಿನ್ನೂ ಮಿಸ್ಟೇಕ್ ಮಾಡ್ತಾಯಿದ್ದೀನಿ, ನನಗಿನ್ನೂ ಗೊತ್ತಾಗಿಲ್ಲ. ಸೊ ಸ್ವಲ್ಪ ಸ್ವಲ್ಪ ಟ್ರೈ ಮಾಡಿ ಮಾಡ್ತಾಯಿದ್ದೀನಿ. ಅದು ತಪ್ಪೇನಾದರೂ ಆಗಿದ್ದರೆ ವೀಡಿಯೋದಲ್ಲಿ ದಯವಿಟ್ಟು ಕ್ಷಮಿಸಿ. ಯಾಕಂದ್ರೆ ನನಗೆ ಅಷ್ಟೊಂದು ಅಪ್ಲೋಡ್ ಮಾಡೋದಕ್ಕೆ, ವೀಡಿಯೋ ಮಾಡೋದಕ್ಕೆ, ಸಾಂಗ್ ಹೆಂಗೆ ಅಪ್ಲೋಡ್ ಮಾಡ್ಬೇಕಂತ ನನಗೆ ಇನ್ನೂ ಸ್ವಲ್ಪ ಸ್ವಲ್ಪ ಈಗೀಗ ಗೊತ್ತಾಗ್ತಾಯಿದೆ. ಸೊ ಕಲಿತು ಮಾಡೋದ್ರಿಂದ ಆದಷ್ಟು ಟೈಮ್ ಹಿಡಿಯುತ್ತೆ. ಸೊ ನಿಮ್ಮಲ್ಲಿ ಕ್ಷಮೆ ಇರಲಿ, ಯಾಕಂದ್ರೆ ನಾನು ಮಾಡೋ ಯೂಟ್ಯೂಬಲ್ಲಿ ವೀಡಿಯೋಗಳು ಅರ್ಧ ಅರ್ಧ ಚೆನ್ನಾಗಿರುತ್ತೆ, ಅರ್ಧ ಚೆನ್ನಾಗಿರಲ್ಲ ಅಂತ ನನ್ನ ಭಾವನೆ. ಅಂದರೆ ನೀವು ಯಾರು ನೋಡ್ತಾ ಇದ್ದೀರಾ, ಲೈಕ್ ಮಾಡ್ತಾ ಇದ್ದೀರಾ. ಸೊ ಯೂಟ್ಯೂಬ್ ಅಷ್ಟೊಂದು ನನಗೆ ಅದ್ರ ಬಗ್ಗೆ ಏನೂ ಗೊತ್ತಿಲ್ಲ. ಜಸ್ಟ್ ಮಾಡೋದು, ಅಪ್ಲೋಡ್ ಮಾಡೋದು, ರೀಲ್ಸ್ ಮಾಡೋದು ಇದು ಮಾಡ್ತಾಯಿದ್ದೀನಿ. ಇನ್ನೂ ಟ್ರೈ ಮಾಡ್ತಾಯಿದ್ದೀನಿ ಹೆಚ್ಚು ಕಲಿಬೇಕಂತ ಯೂಟ್ಯೂಬ್ ಬಗ್ಗೆ. ಸೊ ಯೂಟ್ಯೂಬಲ್ಲಿ ನನಗೆ ಯಾರ್ಯಾರು ಇದ್ದೀರಿ ಅವರೆಲ್ಲ ನನ್ನ ಫ್ಯಾಮಿಲಿನೇ. ಫ್ಯಾಮಿಲಿ ಇದ್ದಂಗೆ ಯೂಟ್ಯೂಬಲ್ಲಿ ಇರೋರೆಲ್ಲ ನನ್ನ ಫ್ಯಾಮಿಲಿನೇ. ಸೊ ಅವರಿಗೆಲ್ಲ ಯಾರ್ಯಾರು ಸಬ್ಸ್ಕ್ರೈಬು, ಲೈಕ್ ಮಾಡಿದ್ದೀರ, ನೋಡಿದ್ದೀರ, ಅವರಿಗೆಲ್ಲ ನನ್ನ ಧನ್ಯವಾದಗಳು.
ಈಗ ನಾನು ಯೂಟ್ಯೂಬ್ ಚಾನಲ್ಲು ಆನ್ಲೈನ್ ಅಂದರೆ ಈ ರೀಲ್ಸ್ ಮಾಡೋದಕ್ಕೆ, ಶಾರ್ಟ್ಸ್ ವೀಡಿಯೋಸ್ ಮಾಡೋದಕ್ಕೆ ಕಾರಣವೇ ನನ್ನ ಹಿಂದಿನ ಜೀವನದ ಕತೆ. ಅದು ಇನ್ನೊಂದು ದಿನ ಯಾವತ್ತಾದರೂ ನಿಮಗೆ ಅದು ವಿಡಿಯೋ ಮೂಲಕ ನಿಮ್ಗೆ ಹೇಳ್ತೀನಿ. ಇವತ್ತಿಗೆ ನಾನು ಇಷ್ಟಕ್ಕೆ ನಿಲ್ಲಿಸ್ತೀನಿ ವಿಡಿಯೋ. ಧನ್ಯವಾದಗಳು. ನಾನು ದಯವಿಟ್ಟು ನನ್ನ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿರಿ. ನಾನು ಈಗ ಮಾಡಿರೋ ವಿಡಿಯೋದಲ್ಲಿ ಏನಾದರೂ ತಪ್ಪಾಗಿ ಹೇಳಿದರೆ, ಏನಾದರೂ ಹೇಳಬೇಕು ನನಗೆ ಮೆಸೇಜು ಹೇಳಬೇಕು, ಏನಾದರೂ ಹೇಳಬೇಕಂತಿದ್ರೆ ಕಮೆಂಟ್ಸ್ ಮೂಲಕ ಇಲ್ಲ ಮೆಸೇಜ್ ಮೂಲಕ ನನಗೆ ರಿಪ್ಲೈ ಮಾಡಿ. ನಮಸ್ಕಾರ, ಧನ್ಯವಾದಗಳು.